ಸ್ನೇಹಿತರೆ, ಡೈಲಿ Big boss ನೋಡೋರ್ಗೆ ಒಂದು ವಿಷಯ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಯಾಕಂದ್ರೆ ಪ್ರತಿಯೊಬ್ಬ ಸ್ಪರ್ಧಿ ಇರ್ತಾರಲ್ಲ, ಅವ್ರೆಲ್ಲರ ಬಗ್ಗೆ ಅಭಿಪ್ರಾಯಗಳು ಒಂದೊಂದು ವಾರಕ್ಕೆ ಒಂದೊಂದು ಥರ ಬದಲಾಗ್ತಾ ಇರುತ್ತೆ. ಈ ವಾರ ಒಬ್ಬರನ್ನ ಸರಿ ಅಂತ ಹೇಳಿರ್ತೀವಿ, ಆದರೆ ನೆಕ್ಸ್ಟ್ ವೀಕ್ ಅವ್ರನ್ನೇ ನಾವು ತಪ್ಪು ಅಂತ ಹೇಳ್ತೀವಿ. ಇದೇ ಗುರು Big boss, ಇದೇ ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯೋದು ಇದೇ ಸತ್ಯ. ಯಾಕಂದ್ರೆ ಸಾಯೋವರೆಗೆ ಎಲ್ರಿಗೂ ಒಬ್ಬನ ಮೇಲೆ ಅಭಿಪ್ರಾಯ ಇರುತ್ತಲ್ಲ, ಅದು ಚೇಂಜ್ ಆಗೇ ಆಗುತ್ತೆ, ಒಂದೇ ಥರ ಇರಲ್ಲ. ಅವ್ರವ್ರ ಟೈಮಿಗೆ ತಕ್ಕಂತೆ ಬದಲಾಗ್ತಾ ಇರ್ತಾರೆ, ಎಲ್ಲರೂ ಅಷ್ಟೇ ಸಿಚುವೇಶನ್ಗೆ ತಕ್ಕಂತೆ ಬದಲಾಗ್ತಾ ಇರ್ತಾರೆ. ನಾವಿಲ್ಲಿ ಯಾರನ್ನೂ ಒಬ್ಬನ್ನ ಬೆಳ್ ಮಾಡಿ ತೋರಿಸೋ ಅಗತ್ಯ ಇಲ್ಲ. ಯಾಕಂದರೆ ನಮಗೆ ನಾವೇ ಕರೆಕ್ಟ್ ಇರಲ್ಲ, ನಮಗೆ ನಾವೇ ಟೈಮಿಗೆ ತಕ್ಕಂತೆ ಬದಲಾಗಿರ್ತೀವಿ. ಇಷ್ಟೆಲ್ಲ ಇದ್ರೂ ಕೂಡ ನಾವೇ ಇನ್ನೊಬ್ಬನ ಬಗ್ಗೆ ಬೆಳ್ ಮಾಡಿ ತೋರಿಸ್ತಾ ಇರ್ತೀವಿ, ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ ಅಂತ. ಆದರೆ ನಾವೇನು, ನಾವು ಅಷ್ಟೇ ಗುರು, ಎಲ್ಲರೂ ಅಷ್ಟೇ ಅವ್ರವ್ರ ಟೈಮ್ಗೆ ಬದಲಾಗ್ತಾ ಇರ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಗುರು. ಇಲ್ಲಿ ಯಾರು ಯಾರು ಸಾಚ ಅಲ್ಲ, ಯಾವನು ಇನ್ನೊಬ್ರು ಉದ್ಧಾರಕ್ಕೋಸ್ಕರ ಏನೂ ಮಾಡಲ್ಲ. ಇಲ್ಲಿ ಎಲ್ಲ ಅಷ್ಟೇ, ಅವ್ರವ್ರ ಟೈಮು ಅವ್ರವ್ರ ಅವಶ್ಯಕತೆ ಏನಿರುತ್ತೆ ಅದಕ್ಕೆ ತಕ್ಕಂತೆ ಬದಲಾಗ್ತಾ ಇರ್ತಾರೆ. ಈ ನಮ್ಮ ಜೀವನ ಐತಲ್ಲ, ಇದು ಒಂಥರ ಖಾಲಿ ಪಲಾವ್ ಇದ್ದಂಗೆ. ಜಾಸ್ತಿ ಥಿಂಕ್ ಮಾಡಿದ್ರೆ ಏನೇನೂ ಇಲ್ಲ, ಏನಿಲ್ಲ ಏನಿಲ್ಲ, ಈ ಜೀವನದಲ್ಲಿ ಏನೇನೂ ಇಲ್ಲ. ಸಾಂಗ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಖಾಲಿ ಪಲಾವ್ ಗುರು ನಮ್ಮ ಜೀವನ.